ಸಾಯಿಸಬೇಕೆಂದು ನಿರ್ಧರಿಸಿದರು. ಯುದ್ಧಕ್ಕೆ ನಿಲ್ಲುತ್ತಾರೆ. ಭೀಕರ ಯುದ್ಧವಾಯಿತು. ನಿಶುಂಭ ಮೂರ್ಛಿತನಾಗಿ ಬಿದ್ದ. ಅದನ್ನು ನೋಡಿದ ಶುಂಭಾಸುರನು ದೇವಿಯೊಡನೆ ಯುದ್ಧ ಮಾಡಲು ಬಂದ. ಎಂಟು ಬಾಹುಗಳುಳ್ಳ ಶುಂಭನಿಗೆ ತಾಯಿ ಮುಷ್ಟಿಯಿಂದ ಭೂಮಿಗೆ ಕೆಡವಿದಳು. ಇತ್ತ ಕಡೆ ಮೂರ್ಛಿತನಾದ ನಿಶುಂಭನೂ ಎದ್ದು ಬಂದ. 10,000 ತೋಳುಗಳುಳ್ಳ ನಿಶುಂಭ, ಅವನಿಗೆ 10,000 ತೋಳುಗಳಿರ್ತವೆ. ನಿಶುಂಭ ದೇವಿಯನ್ನು ಕಾಣದಂತೆ ಸುತ್ತುವರೆದ. 10,000 ಕೈಗಳಿಂದ ದೇವಿಯನ್ನು ಕಾಣದಂತೆ ಸುತ್ತುವರಿತಾನೆ. ಅವುಗಳನ್ನೆಲ್ಲ ಕತ್ತರಿಸಿ ಹಾಕಿದಳು ತಾಯಿ ದೇವಿ. ಅವುಗಳೆಲ್ಲ ಕತ್ತರಿಸಿ ಹಾಕ್ತಾನೆ. ಶೂಲವನ್ನು ತೆಗೆದುಕೊಂಡು ಅಷ್ಟರಲ್ಲಿ ತಾಯಿ ತನ್ನ ತ್ರಿಶೂಲದಿಂದ ಅವನ ಎದೆಗೆ ಇರಿದಳು. ಯಾರು? ಶುಂಭನ ಎದೆಗೆ ಇರಿತಾಳೆ. ಅವಳು ನಗು ನಗುತ್ತಾ ಅವನ ಶಿರವನ್ನು ಕತ್ತರಿಸಿದಳು. ಸಿಂಹ ಹಲ್ಲುಗಳಿಂದ ಕಚ್ಚಿ ಕಚ್ಚಿ ಹಾಕಿತು. ಹೀಗೆ ನಿಶುಂಭನ ವಧೆಯಾಯಿತು. ಈಗ ಅವನ ಅಣ್ಣ ಉಳ್ಕೊಂಡಿರ್ತಾನೆ ಶುಂಭ. ಚೂರಿದೆ. ಕೊಲ್ಲಲು ಮುಂದೆ ಬಂದ. ಕಾಮೇಶ್ವರಿ ಅಂದರೆ ದೇವಿಯೇ ಕೊಲ್ಲಲು ಮುಂದೆ ಬಂದ. ಪ್ರೀತಿಯ ತಮ್ಮನನ್ನು ಕೊಂದ ಕೋಪಕ್ಕೆ, ನಿಶುಂಭನನ್ನು ಕೊಂದಿರ್ತಾನಲ್ಲ, ಅದಕ್ಕೆ ಶುಂಭ ಸೈನ್ಯರ ದೇವಿಯ ಮುಂದೆ ಬಂದು ಗರ್ವದಿಂದ ನಾನೊಬ್ಬನೇ ಯುದ್ಧಕ್ಕೆ ಸಿದ್ಧವಾಗಿ ಬಂದಿದ್ದೇನೆ ಬಾ ಅಂತ ಕರೀತಾನೆ. ಅವಳು ನೀನು ಎಲ್ಲ ಶಕ್ತಿಯ ರೂಪಗಳನ್ನು ತನ್ನಲ್ಲಿ ಐಕ್ಯ ಮಾಡಿಕೊಂಡು ಬಂದಿರುವವಳು ನೀನು. ಎಲ್ಲರ ಶಕ್ತಿಯನ್ನು, ಎಲ್ಲರ ಆಯುಧಗಳನ್ನು ಹಿಡ್ಕೊಂಡು ಬಂದಿರ್ತಾಳಲ್ಲ ತಾಯಿ, ಅದಕ್ಕೆ ಹೀಯಾಳಿಸ್ತಾನೆ. ಎಲ್ಲ ತನ್ನಲ್ಲಿ ಐಕ್ಯ ಮಾಡಿಕೊಂಡು ಬಂದಿರುವವಳು ಎಂದು ಹೀಯಾಳಿಸಿದನು. ಅದಕ್ಕೆ ದೇವಿ ಎಲ್ಲ ಶಕ್ತಿಯ ರೂಪಗಳನ್ನು ತನ್ನಲ್ಲಿ ಐಕ್ಯ ಮಾಡಿಕೊಂಡು ನಾನೂ ಒಬ್ಬಳಾಗಿ ಬಂದಿದ್ದೇನೆ ಬಾ ಎಂದು ಯುದ್ಧಕ್ಕೆ ಎಂದು ಕರೆದಳು. ಆ ತಾಯಿ ದೇವಿಯ 100 ಬಾಣಗಳಿಂದ ಮುಚ್ಚಿ ಹಾಕಿದಳು. ದೇವಿಯನ್ನು 100 ಬಾಣಗಳಿಂದ ಮುಚ್ಚಿ ಹಾಕಿದನು. ಅವುಗಳನ್ನು ಕತ್ತರಿಸಿ ಹಾಕಿ ಮುಷ್ಟಿಯಿಂದ ಯುದ್ಧ ಮಾಡಿ ನುಗ್ಗಿ ಬಂದಳು. ಅವನು ಅಷ್ಟರಲ್ಲಿ ನೆಲದ ಮೇಲೆ ಬಿದ್ದು ಪ್ರಾಣ ಬಿಟ್ಟನು. ಬೇಡ, ಪ್ರಾಣ ಬಿಟ್ಟರೂ ಪುನಃ ಎದ್ದು ಬರ್ತಾನೆ ಅವನು. ಅಷ್ಟು ಶಕ್ತಿ ಅವನಿಗೆ, ದೈವಭಕ್ತಿ ಇರುತ್ತೆ, ಅದನ್ನು ಪಡೆದಿರ್ತಾನೆ ಅವನು. ಎದ್ದು ತಾಯಿಯನ್ನು ಕೊಲ್ಲಲು ಆಕಾಶಕ್ಕೆ ಎಗರಿದ, ಮೇಲಕ್ಕೆ ಎಗರ್ಬಿಡ್ತಾನೆ, ಮೇಲಿಂದ ಅವಳನ್ನು ಸಾಯಿಸಬೇಕು ಅಂತ. ಆ ತಾಯಿಯ ಮೇಲೆ ಎಗರಿದ. ತಾಯಿಯು ಮೇಲಕ್ಕೆ ಅವನ ಎತ್ತರಕ್ಕೆ ಹೋದಳು. ಇಬ್ಬರ ಯುದ್ಧವು ಆಕಾಶದಲ್ಲಿಯೇ ನಡೆಯಿತು. ಅವನನ್ನು ಮೇಲಕ್ಕೆತ್ತಿ ತಿರುಗಿಸಿ ಕೆಳಕ್ಕೆ ಎಸೆದಳು. ನೆಲದ ಮೇಲೆ ಬಿದ್ದರೂ ಮತ್ತೆ ಎದ್ದು ಬಂದ. ಆಗ ತ್ರಿಶೂಲದಿಂದ ಎದೆಗೆ ಚುಚ್ಚಿ ಬೀಳಿಸಿದಳು. ಅವನು ಬಿದ್ದ ರಭಸಕ್ಕೆ ಮೋಡಗಳು ನಡುಗಿದವು, ಭೂಮಿಯು ನಡುಗಿತು. ಹೀಗೆ ಶುಂಭನ ವಧೆಯಾಯಿತು. ಈ ರೀತಿ ಮತ್ತೆ ಅಲ್ಲಿ ಅವಳಿಗೆ ಅವನನ್ನು ಸಂಹಾರ ಮಾಡ್ತಾಳೆ.